Preview, preview.
Shivamurthy D sir ಅನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತಿಸ್ತೇನೆ. ಇಲ್ಲಿವರೆಗೆ ಸರ್ ಸಂಕ್ಷಿಪ್ತ ಮಾಹಿತಿ ಅಂತಂದ್ರೆ ಈಗಾಗಲೇ ತಮ್ಮೊಂದಿಗೆ ಔಪಚಾರಿಕವಾಗಿ ಚರ್ಚೆ ಮಾಡಿದಂತೆ ಆ, ಇಲ್ಲಿವರೆಗೆ ಇದು ಒಂದು ಗಣತಿ ವಿಚಾರವನ್ನ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಪರಿಗಣಿಸಲಾಗುತ್ತೆ. ತದನಂತರದಲ್ಲಿ ಮತ್ತ ಇಪ್ಪತ್ತೊಂದನೇ ತಾರೀಕಿನವರೆಗೂ ಅಂತ ಮುಂದುವರಿಕೆ ಆದೇಶ ಆಯಿತು. ತದನಂತರದಲ್ಲಿ ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಮನೆ ಮನೆ ಗಣತಿ ಕಾರ್ಯ, ಸಮೀಕ್ಷೆ ಕಾರ್ಯ ಅಂತ ಆ, ಆಗಿತ್ತು. ಆ ನಂತರದಲ್ಲಿ ಮೂರು ದಿನಗಳ ಕಾಲ ಬೂತ್ ಮಟ್ಟದಲ್ಲಿ ಆಯಾ ಬೂತ್ ನಲ್ಲಿ ಗಣತಿದಾರರು ಕೂತ್ಕೊಂಡಿರೋದು. ಯಾರಾದ್ರೂ ಮನೆ ಮನೆ ಸಮೀಕ್ಷೆ ಸಮಯದಲ್ಲಿ ಅಲಭ್ಯರಾಗಿದ್ರೆ, ಸಿಕ್ಕದೇ ಇದ್ದಂತವರನ್ನ ಮತ್ತೆ ಸಮೀಕ್ಷೆಗೆ ಒಳಪಡಿಸುವ ಹಿನ್ನೆಲೆಯಲ್ಲಿ ಆ ಬೂತ್ ಮಟ್ಟದ ಮಟ್ಟದಲ್ಲಿ ಸಮೀಕ್ಷೆ ಕಾರ್ಯ ನಿನ್ನೆ ಮತ್- ಇವತ್ತು ನಾಳೆ ಮೂರು ದಿನ ನಡೀತಿದೆ. ಇದ್ರ ಮಧ್ಯೆ ಸ್ವಯಂ ಘೋಷಣೆ ಮಾಡ್ಕೊಂಡು ಸೆಲ್ಫ್ ಡಿಕ್ಲರೇಷನ್, ಯಾರು ಸುಶಿಕ್ಷಿತ ಇದ್ದಂತವರು ತಾವೇ ಒಂದು ಲಿಂಕ್ ಅನ್ನ ಕೊಟ್ಟಿದ್ದಾರೆ. ಆ ಲಿಂಕ್ ಎಲ್ರಿಗೂ ಮಾಹಿತಿ ಇದೆ. ನಾನು ಬೆ- ನಾನು ಕೂಡ ಹಂಚ್ಕೊಳ್ತೀನಿ, ಗ್ರೂಪ್ ನಲ್ಲಿ ಹಾಕಿದ್ದೆ ನಾನು. ಅದ್ರ ಮುಖಾಂತರ ತಾವೇ ಸ್ವತಃ ಆ, ತಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಅನ್ನ ಎಂಟ್ರಿ ಮಾಡಿ ಒ ಟಿ ಪಿ ಬರುತ್ತೆ, ಅವರೇ ಎಲ್ಲ ಮಾಹಿತಿಯನ್ನ ತಾವೇ ಅದನ್ನ ಆ, ಹಾಕೊಂಡು ಹೋಗಿ ಸಮೀಕ್ಷೆಗೆ ಒಳಪಡುವಂತ ಪ್ರಕ್ರಿಯೆ ಮೂರು ಹಂತಗಳಲ್ಲಿ ನಡೆದಿರ್ತಕ್ಕಂತ ಈ ಜಾತಿ ಸಮೀಕ್ಷೆ ಕುರಿತಾಗಿರ್ತಕ್ಕಂತ ಪ್ರಕ್ರಿಯೆ ಈಗ ಕೊನೆಯ ಘಟ್ಟದಲ್ಲಿ ಇರೋದ್ರಿಂದ ಸರ್ಕಾರದ ಮತ್- ಆ, ಉದ್ದೇಶ ಯಾವುದೇ ಪರಿಶಿಷ್ಟ ಜಾತಿಯ ಕುಟುಂಬ ಸಮೀಕ್ಷೆಯಿಂದ ಹೊರಗುಳಿಬಾರದು ಅಂತಕ್ಕಂಥ ಹೇಳಿ. ಆ ಹಿನ್ನೆಲೆಯಲ್ಲಿ ಈ ಕೊನೆ ಘಟ್ಟದಲ್ಲಿ ಯಾವುದಾದ್ರೂ ಮತ್ತೆ ಕುಟುಂಬಗಳು ಹೊರಗುಳಿದ್ರೆ ಸಮಾಜದ ಮುಖಂಡರುಗಳನ್ನ ಕರೆಸಿ ಅವರ ಗಮನದಲ್ಲಿ ಇತ್ತಂದ್ರ ಆ ಕುಟುಂಬಗಳನ್ನು ಸಹ ನಾವು ಆ ಮ- ಆದ್ಯತೆಯ ಮೇರೆಗೆ ಅವರನ್ನು ಸಹ ಸಮೀಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ತಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೇನೆ. ಈ ಒಂದು ಸಭೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತೇಳಿ ಶ್ರೀ ಬಸವರಾಜ ಚಂದ್ರಳ್ಳಿ ಸಾಹೇಬರಿಗೆ ಆ, ಸ್ವಾಗತಿಸುತ್ತಾ ಕೋರಿಕೊಳ್ತಾ ಇದ್ದೇನೆ. ಹಾಗೆ ಕುಕ್ನೂರು ಆ,
ಹೋಗಿರ್ತಾರೆ, ಪಾಪ ಅವ್ರಿಗೆ ಗೊತ್ತಿರಲ್ಲ, ಬೇರೆ ಪುಣೆ ಮುಂಬೈಗೆ ಹೋಗಿರ್ತಾರೆ ಅಥವಾ ಬೆಂಗಳೂರು ಹೋಗಿರ್ತಾರೆ. ಈಗ ಅವ್ರು ಅಲ್ಲಿ ಒಳಪಡೋ ಅಟ್ಲೀಸ್ಟ್ ಅಲ್ಲೇ ಒಳಪಡ್ಬೇಕು ಅಥವಾ ಇಲ್ಲೇ ಒಳಪಡ್ಬೇಕು. ಸರ್ಕಾರದ ಉದ್ದೇಶ ಇಷ್ಟೇ, ನಿಖರವಾದಂತ ಮಾಹಿತಿ ಬೇಕು. ನಿಖರವಾದಂತ ಮಾಹಿತಿ, ಆ, ಪರಿಶಿಷ್ಟ ಜಾತಿ ಸಮುದಾಯದಲ್ಲಿ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಆ, ಜಾತಿಗೆ ಸೇರುವಂತ ಎಷ್ಟು ಜನ ಇದ್ದಾರೆ ಅಂತ ನಿಖರವಾದ ಮಾಹಿತಿ ಬೇಕು. ಅದ್ರ ಮೂಲಕ ಮುಂದೆ ಆ, ಸರ್ಕಾರ ಮಟ್ಟದಲ್ಲಿ ತೀರ್ಮಾನಗಳು ತೆಗೆದುಕೊಂಡಾಗ ದಯಮಾಡಿ ಈ ಉದ್ದೇಶ ಇಷ್ಟೇ, ಯಾರು ಒಳಗುಳಿದಾರೋ ದಯಮಾಡಿ ಅವ್ರನ್ನ ಗಣತಿ ಕಾರ್ಯದಲ್ಲಿ ಒಳಪಡಿಸಿ. ಫೋನ್ ಮೂಲಕ ಅಥವಾ ಸಾಧ್ಯವಾದ ಫೋನ್ ಮೂಲಕ ಆದ್ರೂ ಆ ನಾವು ಅವ್ರನ್ನ ಒಳಪಡಿಸ್ಬೇಕು.
ಅಂತ ಹೇಳಿ ಅದೊಂದು ಉದ್ದೇಶ ಇಟ್ಕೊಂಡು ಈ ಕ- ಸಭೆ ಕರೆದೆ. ನಮಗೆ ಗೊತ್ತಿರುವಂತೆ ಒಂದ್ ಸ್ವಲ್ಪ ಆ ಒಂದು ವಿಲೇಜ್ ಅಲ್ಲಿ ಒಂದು ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡು ಮೂರು ನಾವು ಪ್ರಿಲಿಮಿನರಿ ಮಾಹಿತಿ ತೊಗೊಂಡಂತದ್ದು. ಅಂದ್ರೆ ನಮ್ಮ ಗಂಟಿದಾರರಿಂದ ಮತ್ತು ಮೇಲ್ವಿಚಾರಕರಿಂದ ನಾವು ಮಾಹಿತಿ ತಗೊಂಡಾಗ ಎಷ್ಟೆಷ್ಟು ಕುಟುಂಬಗಳು ಉಳಿದಾವ ಅಂತ ಒಂದು ನಮಗೆ ಅಂದಾಜು ಹೇಳಿದ್ದಾರೆ. ಉದಾಹರಣೆಗೆ ನಾವು ನೋಡಿದಾಗ ಯಲಬುರ್ಗಾ ಹಿರೇಮೆಗೆರೆಯಲ್ಲಿ ಒಂದ್ ಎರಡು ಕುಟುಂಬಗಳು ಉಳಿದಾವ ಅಂತ ಹೇಳ್ತಾರೆ. ಆಮೇಲೆ ನಮಗೆ ಯಲಬುರ್ಗಾ ಕುಟುಕಮದಿಯಲ್ಲಿ ಒಂದ್ ಎರಡು ಕುಟುಂಬಗಳು ಉಳಿದಾವ ಅಂತ ಮಾಹಿತಿ ಕೊಟ್ಟಿದ್ದಾರೆ ನಮಗೆ ಈ ತರ. ಆಮೇಲೆ ನೆಕ್ಸ್ಟ್ ನಮಗೆ ಚಿಕ್ಕಮಲ್ಲಾಪುರಲ್ಲಿ ಒಂದು ಕುಟುಂಬ ವಲಸೆ ಹೋಗಿದೆ ಸರ್, ಗುಳೆಯಲ್ಲಿ ಮೂರು ಹೋಗಿದೆ, ಆ ಗಾಂಡಾದಲ್ಲಿ ಎರಡು ಕುಟುಂಬಗಳು ಹೋಗಿದೆ, ಆ ತಾಳಕೇರಿಯಲ್ಲಿ ಹದಿನಾಲ್ಕು ಕುಟುಂಬಗಳು ವಲಸೆ ಹೋಗಿವೆ, ಚೋಳ ಚೋಳಾಪುರದಲ್ಲಿ ಒಂದು ಕುಟುಂಬ ವಲಸೆ ಹೋಗಿದೆ, ಆ ಮಾಟಲ್ದಿನಿಯಲ್ಲಿ ಹದಿನಾಲ್ಕು ಕುಟುಂಬಗಳು, ಈ ತರ ಮಾಟಲ್ದಿನಿ ಇನ್ನೊಂದು ಪೊಲೀಸ್ ಸ್ಟೇಷನ್ ಹದಿನೆಂಟು ಕುಟುಂಬಗಳು, ಈ ತರ ಬೇರೆ ಬೇರೆ ಒಂದು ಊರಲ್ಲಿ ನಮಗೆ ಮಾಹಿತಿಯನ್ನ ನಮ್ಮ ಗಂಟಿದಾರರು ಪ್ರಾಥಮಿಕವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾನು ಹೇಳಲ್ಲ, ಆದ್ರೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ಉದ್ದೇಶ ಇಷ್ಟೇ, ಆ, ನೀವು ನಮ್ಮ ಗಂಟಿದಾರರು ಈಗ ನಮ್ಮ ನಿಮ್ಗೆಲ್ಲರೂ ಸನ್ ಸಂಪರ್ಕ ಬರ್ತಾರೆ. ನಮ್ಮ ವ- ಆಯಾ ಲೀಡರ್ಗಳಿಗೆ, ಆಯಾ ಗ್ರಾಮದಲ್ಲಿ ಇರ್ತಕ್ಕಂಥ ಲೀಡರ್ಗಳಿಗೆ ನಮ್ಮ ಗಂಟಿದಾರರು ಮತ್ತು ಅವ್ರ ಮೇಲ್ವಿಚಾರಕರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ದಯಮಾಡಿ ನೀವು ಅವರು ನಮ್ಮ ಗಂಟಿದಾರರೇ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮಾಹಿತಿ ಹೇಳಕ್ ನಿರಾಕರಿಸಬಹುದು ಅಥವಾ ಹೇಳ್ಬೋದು. ತಮ್ಮ ಸಹಕಾರ ನಾವು ಕೊಡ್ತೀವಿ, ನೀವು ಸಹಕಾರ ಕೊಟ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ. ಈ ಎಲ್ಲ ನಮ್ಮ ಸರ್ಕಾರ ಏನು ಇಷ್ಟು ದಿನ ಒಂದು ನಾವೆಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಮ್ಮ ಆಫೀಸರ್ಸ್ ಎಲ್ಲ ಗಂಟಿದಾರೆಲ್ಲ ಫೀಲ್ಡ್ ಅಲ್ಲಿ ಇದ್ದು ಕೆಲಸ ಮಾಡ್ತಾರೆ. ಅವ್ರಿಗೊಂದು ಕರೆಕ್ಟ್ ಆಗಿ ಒಂದು ನಿಖರವಾದಂತ ಮಾಹಿತಿ ಸಿಗುತ್ತೆ ಅನ್ನೋದು ಒಂದು ಒಂದೇ.
ತಮಗೆ ಬೇಕಂದ್ರೆ ನಾನು ಮ್ಯಾನುವಲ್ ಆಗಿ ನಾವು ಕ್ರೋಢೀಕರಣ ಮಾಡಿರ್ತಕ್ಕಂಥ ಮಾಹಿತಿಯನ್ನ ತಾಲೂಕುವಾರು ಸಪರೇಟ್ ಮಾಡಿ ಕೊಡ್ತೇನೆ. ಈ ಸದ್ಯಕ್ಕೆ ಯಲಬುರ್ಗಾ ಆನ್ಲೈನ್ ಅಲ್ಲಿ ಲಭ್ಯವಿರುವ ಮಾಹಿತಿ ಪ್ರಕಾರ ಯಲಬುರ್ಗಾ ಮತಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಒಟ್ಟು ಹದಿಮೂರು ಸಾವಿರದ ಒಂದು ನೂರ ಎಪ್ಪತ್ತು ಪರಿಶಿಷ್ಟ ಜಾತಿಯ ಕುಟುಂಬಗಳು ಸಮೀಕ್ಷೆಗೆ ಒಳಪಟ್ಟಿರುತ್ತವೆ. ಹದಿಮೂರು ಸಾವಿರದ ಒಂದು ನೂರ ಎಪ್ಪತ್ತು. ಅದರಲ್ಲಿ ಆ, ಆ ಕುಟುಂಬಗಳಲ್ಲಿ ಒಟ್ಟು ಐವತ್ತೆಂಟು ಸಾವಿರದ ಆರುನೂರ ಹನ್ನೊಂದು ಜನರು ಸಮೀಕ್ಷೆಗೆ ಒಳಪಟ್ಟಿದ್ದಾಗಿದೆ. ಆ, ಇದಕ್ಕೆ ಇದರಲ್ಲಿ ಪರಿಶಿಷ್ಟ ಜಾತಿಯೇತರ ನಾನ್ ಎಸ್ ಸಿ ಕುಟುಂಬಗಳು ಐವತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಕುಟುಂಬಗಳು ಸಮೀಕ್ಷೆಯನ್ನು ಮಾಡಿದವು ನಾನ್ ಎಸ್ ಸಿ. ಒಟ್ಟು ನಾವು ಈ ಒಂದು ಸಮೀಕ್ಷಾ ಕಾರ್ಯಕ್ಕೆ ಮುನ್ನೂರ ಎಂಟು ಗಣತಿದಾರರನ್ನ ನೇಮಕ ಮಾಡಿದ್ವಿ. ಈಗ ವಾಸ್ತವಿಕವಾಗಿ ನಿರ್ದೇಶನ ಇರೋದು ಒಂದು ಬೂತ್ಗೆ ಮತ್- ಒಂದು ಮತಗಟ್ಟೆಗೆ ಒಬ್ಬ ಗಣಿತದಾರ ಅಂತಿತ್ತು. ಕೆಲವೊಂದು ಮತಗಟ್ಟೆಗಳಲ್ಲಿ ಹೆಚ್ಚು ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇರೋದ್ರಿಂದ ಅಲ್ಲಿ ಆಮೇಲೆ ಆ ಪರಿಶಿಷ್ಟ ಜಾತಿಯ ಕುಟುಂಬಗಳು ಹೆಚ್ಚು ಇದ್ದಲ್ಲಿ ಆ ಮಾಹಿತಿಯನ್ನ ನಾವು ಆನ್ಲೈನ್ ಅಲ್ಲಿ ಅಳವಡಿಸೋದು ಬಹಳ ಇರೋದ್ರಿಂದ ಕೆಲವೊಂದು ಕಡೆ ಆ ಒಂದು ಪರಿಶಿಷ್ಟ ಜಾತಿಯ ಕುಟುಂಬಗಳ ಸಂಖ್ಯೆಯನ್ನು ಆಧರಿಸಿ ಒಂದೊಂದು ಬೂತ್ಗಳಿಗೆ ಹೆಚ್ಚುವರಿಯಾಗಿಯೂ ಕೂಡ ನಾವು ನೇಮಕ ಮಾಡಿ ಎರಡು ಮೂರು ಗಣಿತದಾರರನ್ನು ನೇಮಕ ಮಾಡಿದ ಹಿನ್ನೆಲೆಯಲ್ಲಿ ಒಟ್ಟು ಎರಡ್ನೂರ ಐವತ್ತಾರು ಬೂತ್ಗಳಲ್ಲಿ ಮುನ್ನೂರ ಎಂಟು.